ಎಸ್, ಸ್ಯಾಂಡಲ್ವುಡ್ನ ಬ್ಯೂಟಿ, ನಮ್ಮ ಕನ್ನಡ ನಾಡಿನ ಅಪ್ಪಟ ಕನ್ನಡತಿ, ಜೊತೆಗೆ ತುಳುನಾಡಿನ ಚೆಲುವೆ ಕೂಡ adhvithi shetty ಅವರು ಜೈ ಸಿನಿಮಾ ಮೂಲಕ ಮತ್ತೆ ಪ್ರೇಕ್ಷಕರದ್ದು ಬರ್ತಾ ಇದ್ದಾರೆ. ಹಾಯ್ ಮೇಡಮ್, ಹೇಗಿದ್ದೀರಿ?
ಹಾಯ್, thank you ಇಷ್ಟು ಚೆನ್ನಾಗಿರೋ ಇಂಟ್ರಡಕ್ಷನ್ ಕೊಟ್ಟಿದ್ದಕ್ಕೆ thank you.
S, ಮೊದಲನೇದಾಗಿ ದಸರಾ, ಕಳೆದ ದಸರಾ ಹಾಗೂ ಬರುವಂಥ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಮಗೆ.
Thank you ನಿಮಗೂ ಹಾಗೂ ನಿಮ್ಮ ವೀಕ್ಷಕರಿಗೂ ಕೂಡ.
ಎಸ್, ಈಗ ಸದ್ಯಕ್ಕೆ ತುಳುನಾಡಿನ ಜೊತೆಗೆ ಈ ಕಡೆ ಕರ್ನಾಟಕದಲ್ಲೂ ಕೂಡ ಸೌಂಡ್ ಮಾಡ್ತಿರೋ ಸಿನಿಮಾ ಜೈ. ಈಗಾಗಲೇ ರಿಲೀಸ್ ಆಗಿರೋ ಸಾಂಗ್ಸು, ಟೀಸರು ಒಂದಷ್ಟು ಮಜಾ ಕೊಟ್ಟಿದೆ. ಎಷ್ಟು ಖುಷಿ ಇದೆ ಮೇಡಮ್?
ತುಂಬ ತುಂಬ ಖುಷಿ ಇದೆ. ನಾನು ಲಾಸ್ಟ್ ಟೀಸರ್ ಲಾಂಚಲ್ಲಿ ಹೇಳಿದೆ, ಈ ಸಿನಿಮಾನ ನಾನು ನನ್ನ ಅಪ್ಪಗೆ ಡೆಡಿಕೇಟ್ ಮಾಡೋದಂತ, because ಇದು ನನ್ನ ಮಾತೃಭಾಷೆ ತುಳುವಲ್ಲಿ ಇದು ಫಸ್ಟ್ ಸಿನಿಮಾ. ಸೊ ತುಂಬ ಅಂದರೆ ತುಂಬ ಖುಷಿ ಇದೆ. ಇನ್ನೊಂದು ಖುಷಿ ವಿಷಯ ಏನಂದರೆ, ಇದು ಕನ್ನಡದಲ್ಲಿ ಬರ್ತಿರೋದ್ರಿಂದ. ನಾನು ಇಷ್ಟು ಫ್ಯಾನ್ಸ್ಗಳಿಗೆ ಭಾಷೆ ತುಳು ಬರಲ್ಲ, ಬಟ್ ನನ್ನನ್ನು ನೋಡೋಕೆ ಆಸೆ ಇರುತ್ತೆ. ಸೊ ದೇವರ ಆಶೀರ್ವಾದದಿಂದ ಕನ್ನಡದಲ್ಲೂ ಬರ್ತಾ ಇದೆ. ಸೊ ಎಲ್ಲರೂ ನೋಡ್ಬೋದು, ಅದು ಇನ್ನೊಂದು ಖುಷಿ.
ಈಗ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀರಿ, ನಟಿಸ್ತಾ ಬಂದಿದ್ದೀರಿ, ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಿ. ಒಂದು ವೈಟಿಂಗ್ ಇರುತ್ತೆ, ಒಂದು ಸಿನಿಮಾ ಬೇಕಿತ್ತು ನನಗೆ, ಒಂದು ಸಿನಿಮಾ ಬೇಕಿತ್ತು, ಏನೋ ಸಿಗ್ತಾ ಇಲ್ಲ ನನಗೆ, ನನ್ನ ರೀಚ್ ಆಗುವಂಥ ಸಿನಿಮಾ. ಸೊ ಆ ಎಲ್ಲ ಅಂಶಗಳು ಜೈನಲ್ಲಿ ನಾವು ನೋಡ್ಬೋದಾ?
ನನಗೆ ಖುಷಿ ಇದೆ, ಯಾಕಂದರೆ I think ಅವಕಾಶಗಳು ಬೇಕು ಅನ್ನೋದೇ ಒಂದು ಕಲಾವಿದರಿಗೆ ಯಾವತ್ತಿಗೂ ಇದ್ದಿರುವಂಥ ಒಂದು, ಅದೊಂದು ಎತ್ತೆ ಥರ ನಮಗೆ. ಎಷ್ಟೇ ಸಿನಿಮಾ ಮಾಡಿದ್ರು ನೆಕ್ಸ್ಟ್ ಏನು ಅನ್ನೋದು. ಸೊ ನನಗೆ ಅಪ್ಪ ತೀರ್ಕೊಂಡ ಮೇಲೆಲ್ಲ ನಾನು ತುಂಬ ಒಂದು ವರ್ಷ ಒಂದೂವರೆ ವರ್ಷ ಬ್ರೇಕ್ ತಗೊಂಡಿದ್ದೆ. ಯಾವುದೇ ಸಿನಿಮಾಗಳು ಮಾಡಿಲ್ಲ ನಾನು. ನೀವು ನೋಡಿದರೆ ಶುಗರ್ ಫ್ಯಾಕ್ಟ್ರಿನೇ ನಂದು ಆಲ್ಮೋಸ್ಟ್ ಲಾಸ್ಟು. ಸೊ ಅದಾದಮೇಲೆ I think ಈ ಸಿನಿಮಾ ಮೂಲಕ ನಾನು ವಾಪಸ್ಸು ನನ್ನ ಜನಗಳ ಮುಂದೆ ಬರ್ತಾ ಇದ್ದೀನಿ. ಅವಕಾಶ ಅನ್ನೋದೇ ಎಷ್ಟೋ ಜನರಿಗೆ ಕಾಯ್ತಾ ಇದ್ದಾಗ ನನಗೆ ಸಿಕ್ಕಿದೆ, ಅದೇ ಫಸ್ಟ್ ಖುಷಿ ವಿಷಯ ನನಗೆ. ಇನ್ನೊಂದು ಈ ಥರ ಸಾಂಗ್ ನನ್ನ ಕೆರಿಯರಲ್ಲಿ I think ಇದು ನನ್ನ ಫ್ಯಾನ್ ಸಿನಿಮಾ ಆದಮೇಲೆ I think ಇದೆ. ಸೊ ನನಗೆ ಈ ಥರ ಸಾಂಗ್ ಮಾಡೋದಂತೆಲ್ಲ ತುಂಬ ಆಸೆಗಳಿತ್ತು. ಅದು ನಮ್ಮೂರಲ್ಲಿ ಈ ಥರದೊಂದು ತುಂಬ ಲವ್ಲಿ ಆಗಿರೋ ಸಾಂಗು, ಈ ಪಾತ್ರ ಕೂಡ ಅಷ್ಟೇ. ಸೊ ಒಂಥರ ಬೇರೆ ಥರ ಇದೆ ಪಾತ್ರ ಆ್ಯಂಡ್ ಸಿನಿಮಾ. ಸೊ ನನ್ಗೆ ತುಂಬ ಖುಷಿ ಇದೆ.
ನಿಮ್ಮ ಆಸೆಗಳಿಗೆ, ನಿಮ್ಮ ಕನಸುಗಳಿಗೆ ರೂಪೇಶ್ ಶೆಟ್ಟಿ ಅಂತ ಯಂಗ್ ಡೈರೆಕ್ಟರ್, ಯಂಗ್ ನಟ ಸಾಥ್ ಕೊಟ್ಟಾಗ ಅದು ಸಿನಿಮಾ ಹೇಗೆ ಬರುತ್ತೆ ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಈಗ ಸಿಕ್ಕಿರೋ ಔಟ್ಪುಟ್ಗಳು. ಸೊ ರೂಪೇಶ್ ಶೆಟ್ಟಿ ಅವ್ರು ನಿಮ್ಮ ಜೊತೆ ವರ್ಕ್ ಮಾಡಿದ್ದು, ಅವ್ರ ಜೊತೆ ನಿಮ್ಮ ಅನುಭವ ಸಿನಿಮಾದಲ್ಲಿ?
ನನಗೆ ಇದಕ್ಕೆ ಕಾಲ್ ಬಂದಾಗ ನನಗೆ ಆಲ್ರೆಡಿ ಗೊತ್ತಿತ್ತು ರೂಪೇಶ್ ಸಿನಿಮಾ ಮಾಡ್ತಿದ್ದಾರೆ, ಈ ಥರದ್ದು ದೊಡ್ಡ ಸಿನಿಮಾ, ದೊಡ್ಡ ಸ್ಟಾರ್ ಕಾಸ್ಟ್ ಇರುತ್ತೆ ಅಂತ. ಬಟ್ ನಿಜವಾಗ್ಲೂ ನಾನು ಅದಕ್ಕೆ ಹೀರೋಯಿನ್ ಆಗ್ತೀನಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ನನಗೆ ಅವ್ರ ಜೊತೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಲೈಕ್ ಅವರ ಥರ hard working person I think ನಾನು ಇಷ್ಟು 10 ವರ್ಷದಲ್ಲಿ 15 ಸಿನಿಮಾಗಳು ಮಾಡಿದ್ದೀನಿ, ಬಟ್ ಇಷ್ಟೊಂದು ಹಾರ್ಡ್ ವರ್ಕಿಂಗ್ I think ಪ್ರತಿಯೊಬ್ಬರಲ್ಲಿ ಇದ್ರೂ I think ತುಂಬ ಮ್ಯಾಟರ್ ಆಗುತ್ತೆ ಒಂದು ಸಿನಿಮಾ ಗೆಲ್ಲಕ್ಕೆ ಅಂತ ನನಗನ್ಸುತ್ತೆ. ಅವರ dedication like pin to pin, like ಅವರೇ ಡೈರೆಕ್ಟರ್ ಆಗಿ ಅವರು ನಂದು ಅವ್ರದ್ದು ಈ ಸೀನ್ಸ್ ಮಾಡುವಾಗ ಸಾಂಗಿಗೆ ಎಸ್ಪೆಷಲಿ ಬರ್ತಿದ್ರು, ಅಲ್ಲಲ್ಲೇ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಿದ್ರು, ಡೈರೆಕ್ಷನು ಮಾಡ್ತಾ ಇದ್ದಾರೆ, ಬಂದು ಪರ್ಫಾರ್ಮು ಮಾಡ್ತಾ ಇದ್ದಾರೆ. ಸೊ I think ಅದು ಒಂದು ರೂಪೇಶ್ ಅವ್ರದ್ದು ನಾನು ಹೇಳಲೇಬೇಕು, because as a artist ನಾನು ಹಂಗೆ ಇವಾಗ ಈ ಸಿನಿಮಾ ಮಾಡ್ತಿದ್ದಾಗ ಆಬ್ವಿಯಸ್ಲಿ ಮಂಗಳೂರು ತುಂಬ ಸೆಕೆ. ಸೊ ಕೂದಲನ್ನ ಮೇಂಟೈನ್ ಮಾಡೋದಾಗಲಿ, ಮೇಕಪ್ ಮೇಂಟೈನ್ ತುಂಬಾ ಕಷ್ಟ. ಫ್ಯಾನ್ ಲಿಟ್ರಲಿ ಮುಖದ ಮೇಲೇ ಇರಬೇಕು. ಕಟ್ ಅಂದಾಗ ಬೆವರ್ತೀವಿ ಮತ್ತೆ ಅಷ್ಟು ಅಷ್ಟು. I think ನಾನು ಒಂದು ಹಾರ್ಡ್ ವರ್ಕಿಂಗ್ ಡೆಡಿಕೇಟೆಡ್ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ರೂಪೇಶ್ ಜೊತೆ ಕೆಲಸ ಮಾಡೋಕ್ಕೆ ಸಿಕ್ಕಿದ್ದು ಇನ್ನೂ ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಅದು ಮ್ಯಾಚ್ ಆಗುತ್ತೆ. ಯಾಕಂದ್ರೆ ನನಗೂ ಪ್ಯಾಷನ್ ಇದೆ ಸಿನಿಮಾ ಅಂದರೆ, ನನಗೂ ಶ್ರದ್ಧೆ ಇದೆ, ಅವ್ರಿಗೂ ಇದೆ. ಸೊ ತುಂಬ ಖುಷಿ ಆಯಿತು.
ಎಸ್, ರೂಪೇಶ್ ಶೆಟ್ಟಿ ಅವರು ಕಳೆದ ಸಿನಿಮಾಗಳಲ್ಲಿ ಡೈರೆಕ್ಷನ್ ಮಾಡಿದ್ರು, ಆ್ಯಕ್ಟಿಂಗ್ ಮಾಡಿ ಜೊತೆಲಿ ಮಾಡಿದ್ರು. ಆ ಎರಡು ಸಿನಿಮಾ ಸೂಪರ್ ಹಿಟ್ ಆಯಿತು. ಇದು ಮೂರನೇ ನಿರ್ದೇಶನದ ಸಿನಿಮಾ. ಸೊ ಈ ಸಿನಿಮಾ, ಕಳೆದ ಎರಡು ಸಿನಿಮಾಗಳು ತುಳುನಾಡಲ್ಲೇ ಸೂಪರ್ ಹಿಟ್ ಆದಂಥ ಸಿನಿಮಾಗಳು. ಇನ್ಫ್ಯಾಕ್ಟ್ ನಾವೆಲ್ಲ ಬೇಜಾರಾಗಿದ್ದು, ಈ ಕನ್ನಡದಲ್ಲಿ ಮಾಡ್ಬೋದಲ್ಲ ಗುರುವೆ, ನಮ್ಗೆ ಅರ್ಥ ಆಗಲ್ಲ ತುಳು ಹಾಗಾಗಿ ಅಂತೇಳಿ. ಸೊ ಈ ಒಂದು ಸಿನಿಮಾ ಮೂಲಕ ಆ ಆಸೆನೂ ಈಡೇರ್ತಾ ಇದೆ. ಕನ್ನಡದಲ್ಲೂ ಬರ್ತಾ ಇರೋದ್ರಿಂದ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಹೌದು, ಆ್ಯಕ್ಚುಲಿ ನೀವು ಹೇಳ್ದಂಗೆ ನನಗೆ ತುಂಬ ಜನ ಫಸ್ಟ್ ಕ್ವಶನ್ ಕೇಳಿದೆ ಅದು. Because ನನಗೇನು ಜಾಸ್ತಿ ಕರ್ನಾಟಕದಲ್ಲಿ ಫ್ಯಾನ್ಸ್ ಇರೋದ್ರಿಂದ ಎಲ್ಲರೂ ಕೇಳಿದ್ರು, ಅಕ್ಕ ನಮ್ಮ ತುಳು ಬರಲ್ಲ ಅಕ್ಕ, ನಾವ್ ಹೆಂಗೆ ನೋಡ್ತೀವಿ? ಟೆನ್ಷನ್ ತಗೋಬೇಡಿ, ಕನ್ನಡದಲ್ಲೂ ಬರುತ್ತೆ. Because ನಾನೇ ಡಬ್ಬಿಂಗ್ ಮಾಡಿದ್ದೀನಿ ಕನ್ನಡದಕ್ಕೂ. ಸೊ ಅದು ಒಂದು ಖುಷಿ ವಿಷಯ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಹೇಳ್ದಲ್ಲ, ಒಂದು ನನ್ನ ಮಾತೃಭಾಷೆ, ನನ್ನ ಊರು, ಇನ್ನೊಂದು ನನಗೆ ಹೊಟ್ಟೆ ತುಂಬಿಸಿರುವಂಥ ಕರ್ನಾಟಕ ಜನತೆ, ಕರ್ನಾಟಕ. ಸೊ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಕರ್ನಾಟಕದ ಹುಡುಗಿ ಅಂತ. ಸೊ ನನಗೆ ಇದು ಎರಡೂ ಕಾಂಬಿನೇಷನ್ ಇದೆಯಲ್ಲ, ನಂಗೆ ಖುಷಿ ಇದೆ ತುಂಬಾ.
ನಿಮ್ಮ ಒಂದು ಕೆರಿಯರಲ್ಲಿ ಬಿಗ್ಗೆಸ್ಟ್ ಕಮರ್ಷಿಯಲ್ ಸಿನಿಮಾ ಅಂದರೆ ಜೈ ಅಂತಲೇ ಹೇಳ್ಬೋದಾ?
ಸಿ, ಬಜೆಟ್ ವೈಸಲ್ಲಿ ಶುಗರ್ ಫ್ಯಾಕ್ಟ್ರಿ ಕೂಡ ಒಂದಾಗಿತ್ತು. ಬಟ್ ನನಗೆ ಫುಲ್ ಫ್ಲೆಜ್ಡ್ ಆಗಿ ನಾನು ಒಬ್ಬಳೇ ಹೀರೋಯಿನ್ ಆಗಿ ಕಾಣಿಸ್ಕೊಂಡು ಇರೋದು ಜೈನೇ.
ಫುಲ್ ಫ್ಲೆಡ್ಜ್ ಆಗಿ.
ಸೊ ತುಂಬ ಖುಷಿ ಆಗುತ್ತೆ. ಯಾಕಂದರೆ 10 ವರ್ಷದ ಸ್ಟ್ರಗಲ್ ಇದೆಯಲ್ಲ, ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಇನ್ನೂ ಉಳ್ಕೊಳ್ಬೇಕು ಅಂದರೆ ಅದೊಂದು ಶ್ರದ್ಧೆ ಇದ್ದರೆ ಮಾತ್ರ ಆಗುತ್ತೆ ಅನಿಸುತ್ತೆ. ನಾವು ಯಾವಾಗ ನಮ್ಮ ಕೆಲಸನ ನಿಯತ್ತಾಗಿ ಪ್ರೀತಿಯಿಂದ ಮಾಡ್ತೀವಿ, ದೇವರು ನಮ್ಮ ಕೈ ಬಿಡಲ್ಲ. ಅದಕ್ಕೆ ಮೇ ಬಿ ನಾನೇ ಸಾಕ್ಷಿ ಅನಿಸುತ್ತೆ. Because ಇದಾಗಿ ನಂದು ಇನ್ನೊಂದು ತುಳು ಸಿನಿಮಾ ಕೂಡ ಮುಗ್ದಿದೆ. ನನ್ನ ಇನ್ನೊಂದು ತಮಿಳ್, ತೆಲುಗು ಸಿನಿಮಾ ಅದೂ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ನಮ್ಮ ಎಫರ್ಟ್ಸ್ ನಾವು ಹಾಕಿದ್ದೀವಿ.
ಎಸ್ ಮೇಡಮ್, ಒಳ್ಳೇದಾಗಲಿ, ನಿಮ್ಮ ಸಿನಿಮಾ ಹಿಟ್ಟಾಗಲಿ, ನಿಮ್ಮ 10 ವರ್ಷದ ಸ್ಟ್ರಗಲ್ಲು ಇನ್ನಷ್ಟು ಸಿನಿಮಾಗಳ ಹತ್ರ ಬರಲಿ, ನಿಮ್ಮನ್ನು ಫುಲ್ ಫ್ಲೆಡ್ಜ್ ಆಗಿ ಮತ್ತಷ್ಟು ಸಿನಿಮಾಗಳು ನೋಡೋಕೆ ಆಸೆ ಕಾತ್ರದಿಂದ ಕಾಯ್ತಾ ಇದ್ದೀವಿ. ಆಲ್ the best, ಒಳ್ಳೇದಾಗಲಿ. ಈ ಸಿನಿಮಾ ನಿಮ್ಮ ಸಿನಿ ಕೆರಿಯರ್ಲಿ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಆಲ್ the best. ಏನಾದರೂ ಪ್ರೇಕ್ಷಕರಿಗೆ ಕೊನೆಗೆ ಹೇಳಿದ್ರೆ ಹೇಳ್ಬೋದು.
ಏನು ಹೇಳಬೇಕು ಅಂತಂದರೆ thank you ಹೇಳಬೇಕು. ಯಾಕಂದರೆ ಇನ್ನೂ ಉಳ್ಕೊಂಡು ಇನ್ನೂ ಗುರ್ತಿಡ್ ಹಿಡ್ದು ಮಾತಾಡ್ತಾರೆ ಜನ, ಇನ್ನೂ ನನ್ನ ಸಿನಿಮಾ ಕಾಯ್ತಾರೆ ಅಂದರೆ ನಾನು thank you ಬಿಟ್ಟರೆ ಅದು ಚಿಕ್ಕ ಪದ, ಬಟ್ ಎಲ್ರಿಗೂ ನಾನು ಕೃತಜ್ಞತೆ ಹೇಳ್ತೀನಿ ನನ್ನನ್ನು ಇನ್ನೂ ಉಳಿಸ್ಕೊಂಡಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಆಬ್ವಿಯಸ್ಲಿ ಮೀಡಿಯಾದವ್ರಿಗೆ ಎಷ್ಟು thanks ಹೇಳಿದ್ರು ಅದು ಸಾಕಾಗಲ್ಲ. ನಾನು ಕಾಣಿಸ್ಕೊಂಡಿರೋದ್ರಿಂದ ಅನಿಸುತ್ತೆ ಇನ್ನೂ ನನಗೆ ಸಿನಿಮಾಗಳು ಬರ್ತಾ ಇರೋದು. ಸೊ ನಿಮ್ಮೆಲ್ಲರಿಗೂ thank you.
All the best, ಒಳ್ಳೇದಾಗಲಿ ಮೇಡಮ್, ಒಳ್ಳೇದು. ಎಸ್, ಇದು adhvithi shetty ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಪಂಪಪ್ಪ ಜೊತೆ ರಮೇಶ್, TV5 news, Bengaluru.